ಚಿಕ್ಕ ವಯಸ್ಸಿಂದನೂ ಎಲ್ಲಿ ಮೋಡಗಳಿದ್ರೆ ಮೇಲೆ ನಮ್ಗೆ ಮೇಲೆ ಹತ್ಬಿಟ್ಟು ನೋಡ್ತಿದ್ದೆ, ನಮ್ಮ ಊರಲ್ಲಿ ಯಾಕೆ ಮೋಡಗಳಿಲ್ಲ, ಸ್ವಲ್ಪ ಹಿಂಗ್ ಮೇಲೆ ನಮ್ಮ ಊರ ಮೇಲೆ ಹೋಗ್ಬೋದಿತ್ತಲ್ಲ ಅಂತೇಳಿ.
ಈಗಾಗಲೇ ಎಲ್ಲರೂ ಬಯಸ್ತಾರೆ ಜನರು. ನೀವು ಯಾವ್ದನ್ನ ಪಕ್ಷರಾಗಿರ್ಲಿ, ಯಾವ್ದನ್ನ ಶಾಸಕರಾಗಿರ್ಲಿ, ನಮಗೆ ನೀವಿದ್ದಂತ ಸಂದರ್ಭದಲ್ಲಿ ಸಾರ್ವಜನಿಕ ಕೆಲಸಗಳು, ಸಾರ್ವಜನಿಕರು ಏನ್ ಬಯಸ್ತಾರೆ ಅದು ಕೊಡ್ರಿ ಅಂತಾರೆ.
ಭದ್ರಾ ಮೇಲ್ದಂಡೆ ಯೋಜನೆ ಅನುಷ್ಠಾನದ ಕಿಚ್ಚು ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು ಕೂಡ್ಲಿಗಿ, ಮೊಳಕಾಲ್ಮೂರು, ಚಳ್ಳಕೆರೆ ಹಾಗೂ ಜಗಳೂರು ತಾಲೂಕಿನ ಮಧ್ಯಭಾಗದ ದೊಣೆಹಳ್ಳಿ ಶ್ರೀ ಶರಣಬಸವೇಶ್ವರ ದಾಸೋಹ ಮಠದಲ್ಲಿ ಪ್ರಾರಂಭವಾಗಿದೆ. ಬರಡು ಭೂಮಿ, ಸುಡುವ ಬಿಸಿಲು, ಜೀವನ ನಿರ್ವಹಣೆಗೂ ಸಂಕಷ್ಟದಲ್ಲಿ ಸಿಲುಕಿ ಕೃಷಿಯನ್ನೇ ನಂಬಿ ಮಳೆ ಆಧಾರಿತ, ಹೆಚ್ಚು ಬುಡಕಟ್ಟು ಜನಾಂಗವೇ ವಾಸಿಸುತ್ತಿರುವ ರಾಜ್ಯದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶವನ್ನು ಹೊಂದಿದ ತಾಲೂಕುಗಳ ಅಭಿವೃದ್ಧಿ ಸಮಗ್ರ ನೀರಾವರಿ ಯೋಜನೆಯಿಂದ ಮಾತ್ರ ಸಾಧ್ಯ ಎಂಬುದನ್ನು ಸರ್ಕಾರಕ್ಕೆ ತಿಳಿಯಪಡಿಸುವ ನಿಟ್ಟಿನಲ್ಲಿ ರೈತ ಮುಖಂಡರುಗಳು, ಸ್ವಾಮೀಜಿಗಳ ಹಾಗೂ ಸಾವಿರಾರು ರೈತರ ಜೊತೆ ಸ್ಥಳೀಯ ಶಾಸಕರು ಒಗ್ಗೂಡಿ ಹೋರಾಟಕ್ಕೆ ಅಣಿಯಾಗಿದ್ದಾರೆ. ಹದಿನೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ದೊಣೆಹಳ್ಳಿ ದಾಸೋಹ ಮಠದಲ್ಲಿ ನಡೆದ ಸಮಗ್ರ ನೀರಾವರಿ ಯೋಜನೆ ಹೋರಾಟ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕೂಡ್ಲಿಗಿ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಅವರು, ಕೂಡ್ಲಿಗಿ ಮಳೆ ಆಶ್ರಿತ ಪ್ರದೇಶವಾಗಿದ್ದು, ಇಲ್ಲಿನ ರೈತರು, ಕಾರ್ಮಿಕರ ಬವಣೆಯನ್ನು ಬಾಲ್ಯದಿಂದಲೂ ಕಣ್ಣಾರೆ ಕಂಡಿದ್ದೇನೆ. ಕೂಡ್ಲಿಗಿ ತಾಲೂಕಿನ ಈವರೆಗೆ ಯಾವುದೇ ನೀರಾವರಿ ಯೋಜನೆ ಜಾರಿಯಾಗಿಲ್ಲ. ಕಳೆದ ಬಾರಿ ಶಾಸಕರಾಗಿದ್ದ ಎನ್ ವೈ ಗೋಪಾಲಕೃಷ್ಣ ಅವರ ತಾಲೂಕಿಗೆ ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಜಾರಿ ತಂದಿದ್ದು ಕಾಮಗಾರಿ ನಡೆಯುತ್ತಿತ್ತು. ನಾನು ಶಾಸಕನಾದ ನಂತರ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯ ಕಾಮಗಾರಿ ಅಡ್ಡಿಯಾಗಿದ್ದನ್ನು ನಿವಾರಿಸಿ ಶೇಕಡ ತೊಂಬತ್ತೊಂಬತ್ತರಷ್ಟು ಕಾಮಗಾರಿ ಈಗಾಗಲೇ ಪೂರ್ಣಗೊಂಡಿದೆ. ಇನ್ನು ಕೆಲವೇ ದಿನಗಳಲ್ಲಿ ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವ ಕಾರ್ಯಕ್ಕೆ ಚಾಲನೆ ನೀಡಲಿದ್ದೇವೆ ಎಂದು ಹೇಳಿದರು. ತಾಲೂಕಿಗೆ ಸಮಗ್ರ ನೀರಾವರಿ ಯೋಜನೆ ಜಾರಿಗೆ ಹೆಚ್ಚಿನ ಪ್ರಯತ್ನ ಮಾಡಲಾಗುವುದು. ಈ ಕಾರ್ಯಕ್ರಮದಲ್ಲಿ ಚಳ್ಳಕೆರೆ ಶಾಸಕರಾದ ಟಿ ರಘುಮೂರ್ತಿ ಅವರು ಮಾತನಾಡುತ್ತಾ, ಚಳ್ಳಕೆರೆ ತಾಲೂಕು ರಾಜ್ಯದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶವಾಗಿದೆ. ಚಳ್ಳಕೆರೆ ಗಡಿ ಹಂಚಿಕೊಂಡಿರುವ ಕೂಡ್ಲಿಗಿ ತಾಲೂಕು ಭಾಗವು ಇಂಥದ್ದೇ ಪರಿಸ್ಥಿತಿಯನ್ನು ಎದುರಿಸುತ್ತಿದೆ. ಚಳ್ಳಕೆರೆ, ಕೂಡ್ಲಿಗಿ, ಜಗಳೂರು, ಮೊಳಕಾಲ್ಮೂರು ತಾಲೂಕುಗಳಿಗೆ ಸಮಗ್ರ ನೀರಾವರಿ ಯೋಜನೆಗೆ ಆಯಾ ಕ್ಷೇತ್ರದ ಶಾಸಕರ ಜೊತೆ ಸೇರಿ ಶ್ರಮಿಸಲಾಗುವುದು. ಭದ್ರಾ ಮೇಲ್ದಂಡೆ ಯೋಜನೆಯಡಿ ವಾಣಿವಿಲಾಸ ಸಾಗರದಿಂದ ನೀರು ಪಡೆಯಲಾಗುತ್ತಿದೆ. ವೇದಾವತಿ ನದಿಗೆ ಬ್ರಿಡ್ಜ್ ಕಮ್ ಬ್ಯಾರೇಜ್, ಚೆಕ್ ಡ್ಯಾಂಗಳು ನಿರ್ಮಿಸುವ ಮೂಲಕ ಶೇಕಡ ನಲವತ್ತರಷ್ಟು ನೀರಾವರಿ ಪ್ರದೇಶವನ್ನು ಮಾಡಲು ಪ್ರಯತ್ನಿಸುತ್ತಿದ್ದೇವೆ. ನೀರಾವರಿ ಹೋರಾಟಗಾರರಾದ Kudligi M Gurusiddanagouda, professor J Yadavareddy, ರೈತ ಮುಖಂಡ ಬೇಡರಟ್ಟಿ ಬಸವರೆಡ್ಡಿ ಅವರು ಹೋರಾಟದ ಕುರಿತು ಮಾತನಾಡಿದರು. ಈ ಸಮಾವೇಶದಲ್ಲಿ ಶರಣತತ್ವ ಚಿಂತಕ ಅಶೋಕ್ ಬರಗುಂಡಿ ದಿಕ್ಸೂಚಿ ಭಾಷಣ ಮಾಡಿದರು. ಜಗಳೂರು ಶಾಸಕ ಬಿ ದೇವೇಂದ್ರಪ್ಪ ಚಿಕ್ಕಮ್ಮನಟ್ಟಿ ಅಧ್ಯಕ್ಷತೆ ವಹಿಸಿದ್ದರು.
ಅದಕ್ಕೆ ಹೆಚ್ಚುವರಿ ಐದು ಸಾವಿರ ಕೋಟಿ ಕೊಟ್ಟರು ಅನ್ನೋದಕ್ಕೋಸ್ಕರ ತುಂಬಾ ಒಳ್ಳೆಯ ಅಲ್ಲಿ ನಾವು ಪಾಯಿಂಟ್ಸ್ನ ಡಿಸ್ಕಸ್ ಮಾಡಿದಾಗ ಬಹಳ ಜನ ಅಪ್ರಿಷಿಯೇಟ್ ಮಾಡಿದ್ರು. ನಿಜವಾಗ್ಲೂ ಇಷ್ಟೊಂದು ಹಿಂದೆ ಇದ್ದೀರಿ ನೀವು ಅಂತ ಹೇಳ್ಬಿಟ್ಟು ನಾವು ಗೊತ್ತಿರಲಿಲ್ಲ ನಮಗೆ. ಆದರೆ ನೀವು ಹೇಳಿದ್ದು ಸರಿ ಇದೆ, ಖಂಡಿತ ಆ ಭಾಗದ ಜನಗಳಿಗೆ ಆ, ಒಳ್ಳೇದಾಗ್ಲಿ ಬಿಡಿ ಅಂತೇಳಿ ಬಹಳ ಜನ ಖುಷಿ ಪಟ್ರು. ಅದೇ ರೀತಿ ಈಗ ನಾನು ಎರಡು ವರ್ಷದಿಂದ ನೋಡ್ತಾ ಇದ್ದೀನಿ, ಈಗ ಹೇಳ್ತಾ ಇದ್ರು ನೀರಾವರಿದು ದೊಡ್ಡ ಹೋರಾಟ, ಮತ್ತೆ ಈಗ ಯಾಕೆ ಈ ಭಾಗದಲ್ಲಿ ಅನ್ಯಾಯ ಆಗಿದೆ ಅಂತೇಳಿ. ಈಗ ನೀರಾವರಿದು ಮತ್ತೆ ಲಾಬಿ ಬಗ್ಗೆನೂ ತಾವು ಹೇಳಿದ್ರು. ಈ ನೀರು ನೀರಿಂದಷ್ಟೇ ಅಲ್ಲ ಲಾಬಿ. ಈಗ ನಾನು ಎರಡು ವರ್ಷದಿಂದ ನಮ್ಮ ತಾಲೂಕು ನೋಡ್ತಾ ಇದ್ದೀನಿ, ನೀರು ಸಾವಿರಾರು ಕೋಟಿದು ಮಾತಾಡ್ತಾರೆ. ನಾನು ಈಗ ದಿನ ತಿಳ್ಕೊಂತ ಇರೋದು ಒಂದೊಂದು ಕೋಟಿ ಐವತ್ತು ಲಕ್ಷದ್ದು. ಈಗ ನಾನು ತಾಲೂಕು ಹೆಸರು ಹೇಳಲ್ಲ, ಒಂದು ಒಂದು ಪಕ್ಕದ ಒಂದು ತಾಲೂಕಲ್ಲಿ ಹದಿನೆಂಟು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿದ್ದಾವೆ, ನಮ್ಮ ತಾಲೂಕಲ್ಲಿ ಕೇವಲ ಐದಿದ್ದಾವೆ. ಒಂದು ಹತ್ತರಿಂದ ಹನ್ನೊಂದು ಮೊರಾರ್ಜಿ ಶಾಲೆಗಳಿದ್ದಾವೆ ಪಕ್ಕದ ತಾಲೂಕುಗಳಲ್ಲಿ, ನಮ್ಮ ತಾಲೂಕಲ್ಲಿ ಮೂರಿದ್ದಾವೆ. ಇದೇ ರೀತಿ ಎಲ್ಲ ಇದರಲ್ಲೂ ಕೂಡ್ಲಿಗಿ ತಾಲೂಕು ಹಿಂದುಳಿದಂದ್ರೆ ಹೇಳಬಾರ್ದು ಪ್ರತಿಯೊಂದರಲ್ಲೂ. ನನಗೆ ಈಗ ನೋಡಿದ್ರೆ, ಈಗ ಇಲ್ಲಿ ನೋಡಿದ್ರೆ ಎಲ್ಲ ಜನಗಳು ಎರಡು ವರ್ಷ ಆಯ್ತು, ಎರಡು ವರ್ಷ ಆಯ್ತು, ಎರಡು ವರ್ಷ ಆಯ್ತು ಅಂತಾರೆ. ನಾನು ಎಲ್ಲ ಒಂದ್ ಕಡೆ ಮೂಲೆಯಿಂದ ಗುಡಿಸ್ಕೊಂಡು ಏನಾದ್ರು ಮಾಡಿ ಸ್ವಚ್ಛ ಮಾಡ್ಬೇಕು ಎಲ್ಲ ರೀತಿ ಅಂತ ಹೇಳ್ಬಿಟ್ಟು, ಆರೋಗ್ಯದ ವಿಷಯದ ಆಗಿರ್ಬೋದು, ಶಿಕ್ಷಣ ವಿಷಯನ ಆಗಿರ್ಬೋದು, ಇಂಥ ಒಂದು ಕಷ್ಟದಲ್ಲಿ ಕೂಡ ಇವತ್ತು ನಮ್ಮ ತಾಲೂಕಿಗೆ ಒಂದು ಒಂದು ತುಂಬಾ ಕಾಂಪಿಟೇಷನ್ ಇರೋದ್ರಲ್ಲಿ ಒಂದು ಕೃಷಿ ವಿಜ್ಞಾನ ಕೇಂದ್ರ, ರೈತರಿಗೆ ತುಂಬಾ ಅವಶ್ಯಕತೆ ಇರೋಂಥ ಒಂದು ಕೃಷಿ ವಿಜ್ಞಾನ ಕೇಂದ್ರ ಕೂಡ ಮಂಜೂರಾಗಿದೆ. ಮತ್ತೆ ಈ ಭಾಗದಲ್ಲಿ ನಮ್ಗೆ ಗೊತ್ತಿದೆ ಈಗಾಗಲೇ ಒಂದು ಹುಣಸೆ ನಾಡು ಅಂತ ಹೇಳ್ತೀವಿ ನಮ್ಮ ಕೂಡ್ಲಿಗಿ ತಾಲೂಕಿಗೆ. ಹುಣಸೆ ಅತಿ ಹೆಚ್ಚು ಬೆಳೆದಿರೋದು ಈಗ ಇವತ್ತಿನ ಇವತ್ತು ನಿನ್ನೆ ನಮ್ಮ ಪತ್ರಿಕಾ ಮಾಧ್ಯಮದವರು ಅದ್ರ ಬಗ್ಗೆ ನಿರಂತರವಾಗಿ ಬಿತ್ತರಿಸ್ತಿದ್ರು, ಹುಣಸೆಗೆ ಈ ಸರಿ ಬಂಪರ್ ಬೆಳೆ ಬಂದಿದೆ ಅಂತೇಳಿ. ಸೊ ರಾಜ್ಯದಲ್ಲಿ ಮೊದಲ ಬಾರಿಗೆ ಇವತ್ತು ಮೊದಲನೇದಾಗಿ ಹುಣಸೆ ಹುಣಸೆ ಸಂಸ್ಕರಣಾ ಘಟಕ ಅಂತ ಹೇಳ್ಬಿಟ್ಟು ಇವತ್ತು ನಾವು ಗುಡೇಕೋಟೆಯಲ್ಲಿ ಜಾಗನೂ ಹುಡುಕಿ ಈಗ ಟೆಂಡರ್ ಅಂತ ಬಂದಿದ್ದೀವಿ. ಮೊನ್ನೆ ಡಿ ಸಿ ಅವರು ನಬಾರ್ಡ್ಗೆ ಲ್ಯಾಂಡ್ ಅಲಾಟ್ ಮಾಡಿ ಹೇಳಿದ್ರು, fastest government service in my in the history of my service ಅಂತ ಹೇಳಿದ್ರು. ಯಾಕೆಂತಂದ್ರೆ ನಿಮ್ ಕಾಟಕ್ಕೆ ಅದು ಬೇರೆ ಕೇವಲ ಒಂದು ವಾರದಲ್ಲಿ ಲ್ಯಾಂಡ್ ಅಲಾಟ್ ಮಾಡಿ ಇವತ್ತು ಕೊಟ್ಟಿದ್ದೀವಿ, ಈಗ ಟೆಂಡರ್ ಆಗದೆ ಬಾಕಿ ಇದೆ ಅಂತ ಹೇಳಿದ್ರು. ಅದೇ ರೀತಿ ಈ ತರ ಸಣ್ಣ ಸಣ್ಣ ವಿಷಯಗಳು ಈಗ ಮತ್ತೆ ಈಗ ಇದನ್ನೇ ಈ ತರ ಶಾಲೆಗಳ ತರ ಹಾಸ್ಟೆಲ್ಗಳು ಕೂಡ ವಿಶೇಷವಾಗಿ ಇವತ್ತೊಂದು ಗುಡೇಕೋಟೆ ಅಂತ ಕಡೆ, ಚಿಕ್ಕಜೋಗಿಹಳ್ಳಿ ಅಂತ ಕೂಡ ಕೂಡ ಹಾಸ್ಟೆಲ್ಗಳಿಂದ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಸೊ ಈ ಸಣ್ಣ ಸಣ್ಣದನ್ನ ಸರಿ ಮಾಡ್ಕೊಂಡು ಬರೋದ್ರಲ್ಲಿ ಇದು ಒಂದು ದೊಡ್ಡ ಮಹತ್ವದ ಕಾರ್ಯ ಅಂತ ಹೇಳಿದ್ರು. ಈಗ ನಾನೆಲ್ಲ ತಿಳ್ಕೊಳ್ತಾ ಇದ್ದೆ, ಈಗ ನಾನು ಇದ್ರ ಬಗ್ಗೆ.
ಅವ್ರಿಗೆ ಸ್ವಾಗತವನ್ನ ಕೂಡ ಬಯಸ್ತಾ ನಿಮ್ಮ ಎಲ್ಲ ಹೋರಾಟಕ್ಕೆ ಜಯವಾಗ್ಲಿ. ಜಗಳೂರು ಈಗಾಗಲೇ ನಮ್ಮ ದೇವೇಂದ್ರಪ್ಪ ಅವರು ಹೇಳಿದಂತೆ ನಾನು ಕೂಡ ತರಳಬಾಳು ಹುಣ್ಣಿಮೆಗೆ ಹೋಗಿದೆ, ಅಲ್ಲೆಲ್ಲ ಚರ್ಚೆ ಆದಂತೆ ಈಗಾಗಲೇ ಐವತ್ತೇಳು ಕೆರೆಗಳು ಆ ನೀರು ತುಂಬಂತ ಕೆಲಸ ಕಂಪ್ಲೀಟ್ ಆಗಿದೆಯಾ? ಆಗಿದೆ. ಇಲ್ಲ, ಮಾಜಿ ಶಾಸಕರು ಇಬ್ಬರು ಇದ್ದಾರೆ, ಈಗಿನ ಶಾಸಕರು ಇದ್ದಾರೆ, ಅವರೆಲ್ಲರೂ ಒಗ್ಗಟ್ಟಾಗಿ ಯಾವತ್ತೂ ಕೂಡ ಇದ್ದಾರೆ. ಯಾವುದೇ ಸಂದರ್ಭದಲ್ಲಿ ಈಗಾಗಲೇ ಎಲ್ಲರೂ ಬಯಸ್ತಾರೆ ಜನರು, ನೀವು ಯಾವ್ದನ್ನ ಪಕ್ಷರಾಗಿರ್ಲಿ, ಯಾವ್ದನ್ನ ಶಾಸಕರಾಗಿರ್ಲಿ, ನಮಗೆ ನೀವಿದ್ದಂತ ಸಂದರ್ಭದಲ್ಲಿ ಸಾರ್ವಜನಿಕ ಕೆಲಸಗಳು ಸಾರ್ವಜನಿಕರು ಏನ್ ಬಯಸ್ತಾರೆ ಅದು ಕೊಡ್ರಿ ಅಂತಾರೆ. ಅದಕ್ಕೆ ಪೂರಕವಾಗಿ ಜಗಳೂರು ಕ್ಷೇತ್ರದ ಶಾಸಕರು, ಹಾಲಿ ಶಾಸಕರು, ಮಾಜಿ ಶಾಸಕರು ಕೂಡ ಕೆಲಸ ಮಾಡ್ತಾರೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಖಂಡಿತವಾಗ್ಲೂ ನಾನು ಚಳ್ಳಕೆರೆ ಕ್ಷೇತ್ರದ ಶಾಸಕನಾಗಿ ಈ ಭಾಗದ ಜನರು ಏನು ನಿರೀಕ್ಷೆ ಮಾಡ್ತಾರೆ, ಆ ನಿರೀಕ್ಷೆಗೆ ಅನುಗುಣವಾಗಿ ನಿಮ್ ಜೊತೆ ಇರ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಎಲ್ಲ ಈ ಸಂದರ್ಭದಲ್ಲಿ ನಾನು ಶಾಸಕನಾಗಿ ಬಹುಶಃ ಬಹಳಷ್ಟು ಬಹಳಷ್ಟು ಮುಖ್ಯವಾದಂಥವು, ಶಾಶ್ವತವಾದಂಥ ಕೆಲಸ. ಯಾಕಂದ್ರೆ ನಮ್ಮ ಚಳ್ಳಕೆರೆ ಭಾಗ ನಮ್ಮ ಸಿ
ಓವರ್ಫ್ಲೋ ವಾಟರ್ ಎಷ್ಟಿದೆ ಅಂದರೆ, ಪ್ರತಿ ಸಾರಿ ಡ್ಯಾಮ್ ತುಂಬಿದಾಗ ನೂರೈವತ್ತರಿಂದ ಇನ್ನೂರು ಟಿ ಎಮ್ ಸಿ ನೀರು ಹರಿದು ಸಮುದ್ರವನ್ನು ಸೇರ್ತಾ ಇದೆ. ಈ ವಾಟರ್ ಫ್ಲೋ ಓವರ್ಫ್ಲೋ ವಾಟರ್ನ ನಾವೊಂದು ಯೋಜನೆ ಮೂಲಕ ಆಂಧ್ರಕ್ಕೆ ಒಯ್ಯುವ ಒಂದು ಯೋಜನೆಯನ್ನ ಒಂದು ಚರ್ಚೆ ಬಳ್ಳಾರಿಯಲ್ಲಿ ನಡೀತು. ಆಗಿನ ಎಲ್ಲ ಶಾಸಕರು ಮತ್ತು ಅವತ್ತಿನ ಸಂಸದರು ಬಳ್ಳಾರಿಯಲ್ಲಿ ಮೀಟಿಂಗ್ ನಡೆದಾಗ ಅದು ಯಾವ ರೀತಿ ಯೋಜನೆ ಇತ್ತು ಅಂತಂದು ಹೇಳಿದ್ರೆ, ಹಗರಿಬೊಮ್ಮನಹಳ್ಳಿಯಲ್ಲಿ ಒಂದು ಚೆಕ್ ಡ್ಯಾಮ್ ಕಟ್ಟಿಬಿಟ್ಟು ಅಲ್ಲಿಂದ ಹಗರಿಬೊಮ್ಮನಹಳ್ಳಿ, ಕೂಡ್ಲಿಗಿ, ಮೊಣಕಾಲ್ಮೂರಿನಿಂದ ರಾಯದುರ್ಗದ ಮೂಲಕ ಆಂಧ್ರಕ್ಕೆ ನೀರು ಒಯ್ಯುವಂಥ ಯೋಜನೆ ಇದು ಒಪ್ಪಲೇ ಇಲ್ಲ.
ಆದರೂ ಅವ್ರು ಬಂದರು. ಕೊನೆಯವರೆಗೂ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿ ನಾವು ಕೂತಿದ್ದಾರೆ. ಅದೇ ರೀತಿಯಾಗಿ ನಮ್ಮ ರಾಜೇಶ್ ಅಣ್ಣವರು ಮತ್ತೆ ನಮ್ಮ ಶಾಸಕರು ಜನಪರ ಹೋರಾಟಗಳಲ್ಲಿ ಇದ್ದೇ ಇರ್ತಾರೆ. ಇದು ನೀರು ತರೋದು ಅಷ್ಟು ಸುಲಭದ ಕೆಲಸ ಖಂಡಿತ ಅಲ್ಲ, ಆದರೆ ಕಷ್ಟನೂ ಅಲ್ಲ ಇದು. ಜಗಳೂರಿನ ಕೆಲವೇ ಕೆಲವರು ಹೋರಾಟಗಾರರು ಇಷ್ಟು ನೀರು ತಂದಿದ್ದಾರೆ ಅಂದ್ರೆ ಕೂಡ್ಲಿಗೆ ಕೈಲಾಗೋದಿಲ್ವಾ?
ಜನಪರ ಹೋರಾಟಗಾರ ನಾಗಲಿಂಗಪ್ಪ, ಮಾಜಿ ಶಾಸಕರಾದ ಎಚ್ ಪಿ ರಾಜೇಶ್, ರಾಮಚಂದ್ರಪ್ಪ, ಶರಣ ಚಿಂತಕ ದೊಣ್ಣೆಹಳ್ಳಿ ಗುರುಮೂರ್ತಿ, ಚಿತ್ರದುರ್ಗ ಮುರುಘಾಮಠದ ಉಸ್ತುವಾರಿ ಕಾರ್ಯದರ್ಶಿ ಬಸವಕುಮಾರ್ ಸ್ವಾಮೀಜಿ, ಮಾದಾರ ಚೆನ್ನಯ್ಯ ಗುರುಪೀಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ, ಕಾನಮಡುಗು ಶರಣ ದಾಸೋಹ ಮಠದ ಧರ್ಮಾಧಿಕಾರಿ ದ ಮ ಐಮಡಿ ಶರಣಾರ್ಯರು ಸೇರಿ ಸ್ವಾಮೀಜಿಗಳು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಶರಣ ಸಾಹಿತ್ಯ ಪರಿಷತ್ ರಾಜ್ಯ ಉಪಾಧ್ಯಕ್ಷ ಕಾನಮಡುಗು ಕೆಎಂ ವೀರೇಶ್, ದೊಣ್ಣೆಹಳ್ಳಿ ಮಾಜಿ ಚೇರ್ಮನ್ ಜಿ ಬಸವರಾಜಪ್ಪ ಸೇರಿ ಇತರರು ಉಪಸ್ಥಿತರಿದ್ದರು.